ಭಕ್ತರು ಅಂದ್ರೆ ಬಡ ಬಡ ಗಪ್ಪನೆ ಬಂದು ಅಪ್ಪಗಳಿಗೆ ನಮಸ್ಕಾರ ಮಾಡಿ ಕಲಸಕ್ರಿ ಇಸ್ಕೊಂಡು ಹೋಗೋರಲ್ಲ. ಸಂಕಲ್ಪ ಮಾಡ್ಬೇಕು, ಇರುದಿಲ್ಲ ಅಂತಲ್ಲ. ಬರ್ತಾರ, ನಮಸ್ಕಾರ ಮಾಡ್ತಾರ, ಸಕ್ರಿ ಇಸ್ಕೊಂತಾರ. ಮತ್ತೆ ಎಷ್ಟೋ ಮಂದಿ ಇಸ್ಕೊಂಡು ಸಕ್ರಿ ಎಣಿಸಿ ನಂಬರ್ ಹಚ್ಚೋರು ಇರ್ತಾರ. ನಾ ಇರುದಿಲ್ಲ ಅಂತಲ್ಲ. ಅಪ್ಪಗಳು ಏನೋ ಕೊಟ್ಟಾರ, ಒಮ್ಮೆ ನೋಡೇ ಬಿಡೋಣ, ಇದು ಒಂದು ಏನಾಗ್ತದೆ. ಇಲ್ಲ ಭಾಳ ಮಂದಿ ಹೇಳ್ತಿರ್ತಾರೆ, ಒಂದ್ ಏನ್ರ ಹೇಳ್ರಿ ಅಪ್ಪರ, ಯಾವ್ದಾರ ಒಂದು ನಂಬರ್ ಹೇಳ್ರಿ ಅಂತಿರ್ತಾರೆ. ಒಬ್ಬ ಗುರು ಆದವ ಭಕ್ತರಿಗೆ ನಂಬರ್ ಹೇಳೋರು ಗುರುಗಳಾಗೋದಿಲ್ಲ, ಭಕ್ತರಿಗೆ ನಂಬರ್ ಒನ್ ಮಾಡೋರು ಗುರುಗಳಾಗ್ತಾರೆ. ನಿಮ್ಮ ಅಪ್ಪಗಳು ಅದನ್ನು ಮಾಡ್ತಾರೆ. ಅದಕ್ಕೆ ಅವ್ರಿಗೆ ಕೊಡೋದೇನು ಅಂದ್ರೆ ಚಲೋ ವಿಚಾರಗಳನ್ನು ಕೊಡೋದಷ್ಟೆ. ಸುಮ್ಮನೆ ಇಲ್ಲಿ ಬದುಕುವುದೇನಂದ್ರೆ ಏನೂ ಇಲ್ಲ, ತಲೆ ಖಾಲಿ ಮಾಡಿಕೊಂಡು ಬದುಕುವುದು, ಯಾವುದು ತಲೆಯಾಗಿ ಇಟ್ಕೊಳ್ಳಾರ್ದಂಗೆ ಬದುಕಿದ್ರೆ ಅದಕ್ಕೆ ಸಮಾಧಿ ಅಂತ. ಸಮಾಧಿ ಅಂದ್ರೆ ಏನಲ್ಲ, ತಲೆಯಾಗ ಏನೂ ಇಲ್ಲಾರ್ದಂಗೆ ಬದುಕುದು. ಸ್ವಲ್ಪ ಬರ್ತಿರ್ತಾವ ಮತ್ತೆ ತೊಳೆಯುವುದು, ಸ್ವಲ್ಪ ಬರ್ತಿರ್ತಾವ ಮತ್ತೆ ತೊಳೆಯುವುದು. ಹೆಂಗ ಬೆಳಿಗ್ಗೆದ್ದಾಗ ನಿಮ್ಮ ಮನಿ ಕಸ ಹೊಡ್ಕೊಂತೀರಿ, ಮನಿ ಕಸವೂ ನಿತ್ಯ ಹೊಡಿತಿರ್ಬೇಕು, ಮನದ ಕಸವೂ ನಿತ್ಯ ಹೊಡಿತಿರ್ಬೇಕು. ಇದೇ ಆಧ್ಯಾತ್ಮದ ಜೀವನ, ಇದನ್ನೇ ನಡೀತಾ ಇರಬೇಕು ಮನುಷ್ಯನ. ಇದನ್ನು ಕಲಿಯುವುದಷ್ಟೇ. ಇಷ್ಟೆಲ್ಲ ಪೂಜ್ಯರು ಎರಡು ಒಳ್ಳೆಯ ಮಾತುಗಳನ್ನು ಹೇಳ್ತಾರ, ಇಂಥದ್ದು ಕೇಳ್ತಿರ್ಬೇಕಷ್ಟೆ. ಬಹಳ ಅವಶ್ಯಕ ಒಳ್ಳೆಯ ಮಾತು ಇದು. ಇಷ್ಟೆಲ್ಲ ನಿಮ್ಮ ಗುರುಗಳು ಪಾಪ ಸುಮಾರು ದಿನಗಳಿಂದ ನಿಮಗೆಲ್ಲ ಹೇಳಕತ್ತಿ, ಇದು ಇದು ಬೇಕಿದು. ಒಳ್ಳೆಯ ಮಾತು ಸದಾ ನಮ್ಮ ಮನಸ್ಸನ್ನ ಗಟ್ಟಿಗೊಳಿಸ್ತದೆ, ಸಮಾಧಾನಗೊಳಿಸ್ತದೆ. ಈಗ ನೀವು ಮನಿ ಕಟ್ತೀರಿ, ಮನಿ ಕಟ್ಟಕ್ಕ ಕಬ್ಬಣ ಒಂದು ಕಂಪ್ನಿ ತಂದಿರಿ, ಸಿಮೆಂಟ್ ಒಂದು ಕಂಪ್ನಿ ತಂದಿರಿ, ಕಾಂಕ್ರೀಟ್ ಹಾಕ್ತೀರಿ. ಕಬ್ಬಣ, ಸಿಮೆಂಟು, ಕಂಕಾರಿ ಎಲ್ಲ ಬೇರೆ ಬೇರೆ ಕಂಪ್ನಿ ತಂದು ಕಾಂಕ್ರೀಟ್ ಹಾಕಿದ್ರು ಪುಕ್ಕಟೆಯಾದ ನೀರಿನ ಕ್ಯೂರಿಂಗ್ ಬೇಕಾಗುತ್ತಿಲ್ಲ ಅದಕ್ಕೆ. ಅಕಸ್ಮಾತ್ ಕ್ಯೂರಿಂಗ್ ಇರ್ಲಿಲ್ಲ ಅಂದ್ರೆ ಏನಾಗುತ್ತೆ ಹೇಳ್ರಿ? ಕ್ಯೂರಿಂಗ್ ಇರ್ಲಿಲ್ಲ ಅಂದ್ರೆ ಮನಿ ಕ್ರ್ಯಾಕ್ ಆಕೈತಿ, building R C C crack ಬರ್ತಾವ. ಹೆಂಗ ಕ್ಯೂರಿಂಗ್ ಇಲ್ಲದ ಆರ್ ಸಿ ಸಿ ಒಳಗೆ ಕ್ರ್ಯಾಕ್ ಬರ್ತಾವ, ಹಂಗ ಆಧ್ಯಾತ್ಮದ ಶರಣರ ಸತ್ಪುರುಷರ ಪ್ರವಚನದ ನುಡಿಗಳಿಲ್ಲದ ನುಡಿ ಹೆಂಗಂದ್ರ ಇದೊಂದು ಕ್ಯೂರಿಂಗ್ ಮಾಡ್ದಂಗೆ. ಇದರಿಂದ ಕ್ಯೂರಿಂಗ್ ಮಾಡಲಿಲ್ಲ ಅಂದ್ರೆ ಸಂಸಾರದೊಳಗು ಮೆಲ್ಲಕ್ಕೆ ಕ್ರ್ಯಾಕ್ ಬರಕ್ ಶುರು ಆಕೈತೆ ಅಷ್ಟೆ. ಸಂಸಾರ ಸುಖವಾಗಿರ್ಬೇಕಾದ್ರೆ ಶರಣರ ಸಂತರ ಮಾತಿನ ಒಂದು ಕ್ಯೂರಿಂಗ್ ಹಂಗ ಸದಾ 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 ನಡೀತಿರ್ಬೇಕನ್ನುವಂಥ ಮಾತು ಹೇಳಿ ಪೂಜ್ಯರು. ಒಬ್ಬ ಸನ್ಯಾಸಿಯ ಶ್ರೇಷ್ಠತೆ, ಸನ್ಯಾಸದ ಶ್ರೇಷ್ಠತೆ ಎಲ್ಲೈತೆ ಅಂದ್ರೆ, ಒಬ್ಬ ಸನ್ಯಾಸಿ ಮದುವೆ ಆಗಿದ್ರೆ ಭಾಳ ಅಂದ್ರೆ ಒಂದೆರಡು ಮಕ್ಕಳು ಹಡ್ಕೊಂಡು ಮನ್ಯಾಗಿರ್ಬೋದಾಗಿತ್ತು, ಇಬ್ಬರು ತಂದೆ ತಾಯಿ ಸಿಗ್ತಿದ್ರಷ್ಟೆ. ಒಂದು ಸನ್ಯಾಸದ ಶ್ರೇಷ್ಠತೆ, ಸನ್ಯಾಸ ಜೀವನದ ವೈಭವ ಎಲ್ಲೈತೆ ಅಂದ್ರೆ, ಮನ್ಯಾಗಿದ್ದಿದ್ರೆ ಇಬ್ಬರು ತಂದೆ ತಾಯಿಗಳಿಗೆ ಮಕ್ಕಳಾಗುವ ಯೋಗ ಬರ್ತಿತ್ತು. ಸನ್ಯಾಸಿ ಆಗಿದ್ದಕ್ಕೆ ಸಮಾಜದ ಸಾವಿರಾರು ತಂದೆ ತಾಯಿಗಳಿಗೆ ಮಗನಾಗುವ ಯೋಗ್ಯತೆ ಬರ್ತೈತೆ ಅವನಿಗೆ.
ಇದು ಸನ್ಯಾಸದ ಸೌಭಾಗ್ಯ. ಅಂಥ ಪ್ರೇಮವನ್ನ ಅಂಥ ಪ್ರೇಮವನ್ನ ನೀವೆಲ್ಲ ನಮಗೆ ಭಿಕ್ಷಾ ಕೊಟ್ಟಿರಿ. ನೀವು ದಾನಿಗಳು, ನಾವು ನಿಮ್ಮ ಪ್ರೇಮವನ್ನು ಪಡೆದ ಭಿಕ್ಷುಕರು ನಾವೆಲ್ಲ. ನಿಮ್ಮ ಪ್ರೇಮ ಬಹಳ ದೊಡ್ಡದು. ಒಬ್ಬ ಸನ್ಯಾಸಿ ಸದಾ ಸುಖವಾಗಿರಬೇಕಾದ್ರೆ ನಿಮ್ಮ ಪ್ರೇಮ, ನಿಮ್ಮ ಸಹಕಾರ ಬಹಳ ದೊಡ್ಡದಿರ್ತದೆ. ಈಗ ಹಳ್ಳ್ಯಾಗ ಕಡ್ಡು ಎತ್ತಿರೋದಿಲ್ಲ, ಕಡ್ಡು ಎತ್ತಿರ್ತಾವ, ಅವು ಒಟ್ಟ ಹೋಗೋದಿಲ್ಲ ಮುಂದೆ. ಅವಕ್ಕೇನು ಅಂತಿರ್ತಾರೆ, ಏ ದೇಸಾಯಿ ದೇಸಾಯಿ ಅಂತ ಕರಿತಿರ್ತಾರೆ. ಹಂಗೆ ನಿಮ್ಮ ದೇಸಾಯಿ ಅನ್ನೋ ಒಂದು ಶಬ್ದ ನಮಗೆ ಹಂಗೆ ಹೊತ್ಕೊಂಡು ಹೋಗಕ್ಕದು ಶಕ್ತಿ ಕೊಡ್ತಿರ್ತೈತಿ. ನಮ್ಮಪ್ಪವರು ನಮ್ಮಪ್ಪರು ಅನ್ನುವ ಭಾವ. ಒಬ್ಬ ಸನ್ಯಾಸಿಯ ಶ್ರೀಮಂತಿಕೆ ಎಲ್ಲೈತಿ ಅಂದ್ರೆ ಮಠದೊಳಗೆ ಭಾಳ ಬಂಗಾರ, ಬೆಳ್ಳಿ, ಸಂಪತ್ತು, ಶಾಲೆ, ಕಾಲೇಜು, ನಥಿಂಗ್ is there. ಯಾವಾಗ ಒಬ್ಬ ಸನ್ಯಾಸಿ ದೊಡ್ಡವಾಗ್ತಾನಂದ್ರೆ ಮಠದ ಬಂಗಾರ, ಬೆಳ್ಳಿ ಯಾವುದು ದೊಡ್ಡದು ಮಾಡೋದಿಲ್ಲ. ಇವರು ನಮ್ಮ ಅಜ್ಜರು ಅಂತ ನೀವು ಎದೆಯಾಗ ಜಾಗ ಕೊಡ್ತೀರಲ್ಲ, ಅವ ಬಹಳ ದೊಡ್ಡವಾಗ್ತಾನೆ. ನಮ್ಮ ಮಠ ನಮಗೆ ದೊಡ್ಡದು ಮಾಡೋದಿಲ್ಲ, ನೀವು ಕೊಟ್ಟ ನಿಮ್ಮ ಎದೆಯ ಜಾಗ ನಮ್ಮನ್ನು ಬಹಳ ದೊಡ್ಡವರನ್ನಾಗಿ ಮಾಡ್ತದೆ. ಅಂಥ ಪ್ರೀತಿಯನ್ನು ನೀವೆಲ್ಲ ಮಹಾಂತಪ್ಪನ ಮಠದ ಮೇಲೆ, ಪೂಜ್ಯ ಗುರುಗಳ ಮೇಲೆ, ಅವರು ಅಷ್ಟೇ ಕರುಣಾಮಯಿಗಳು. ಅವರಿಗೆ ಭಕ್ತರಷ್ಟೇ ಅಲ್ಲ, ಕಾವಿ ಉಟ್ಟವರು ಸಹಿತ ತಲೆಬಾಗಬೇಕು, ಅಷ್ಟು ಪ್ರೇಮಮಯಿಗಳು. ಅಂಥವರ ಸನಿಹದಲ್ಲಿ ನಾವೆಲ್ಲ ಇದ್ದಿದ್ದು ನಮಗೆ ಬಹಳ ಖುಷಿ ಆಗ್ತದೆ. ತಮ್ಮನ್ನೆಲ್ಲ ನೋಡಿ ಸಂತೋಷ ಆಯ್ತು. ತಮಗೆಲ್ಲ ಒಳ್ಳೇದಾಗಲಿ ಅಂತ ಹಾರೈಸಿ ಹೇಳೋದು ಅಷ್ಟು ಚಲೋ ಭಕ್ತರದಾರ, ಎಷ್ಟು ಖುಷಿ ಆಗ್ತೈತಿ ಮನಸ್ಸಿಗೆ. ಯಾಕಂದ್ರೆ ಒಬ್ಬ ಒಬ್ಬ ಸನ್ಯಾಸಿಯ ಶ್ರೇಷ್ಠತೆ, ಸನ್ಯಾಸದ ಶ್ರೇಷ್ಠತೆ ಎಲ್ಲೈತೆ ಅಂದ್ರೆ, ಒಬ್ಬ ಸನ್ಯಾಸಿ ಮದುವೆ ಆಗಿದ್ರೆ ಭಾಳ ಅಂದ್ರೆ ಒಂದೆರಡು ಮಕ್ಕಳು ಹಾಕೊಂಡು ಮನ್ಯಾಗಿರ್ಬೋದಾಗಿತ್ತು, ಇಬ್ಬರು ತಂದೆ ತಾಯಿ ಸಿಗ್ತಿದ್ರು ಅಷ್ಟೆ. ಒಂದು ಸನ್ಯಾಸದ ಶ್ರೇಷ್ಠತೆ, ಸನ್ಯಾಸ ಜೀವನದ ವೈಭವ ಎಲ್ಲೈತೆ ಅಂದ್ರೆ, ಮನ್ಯಾಗಿದ್ದಿದ್ರೆ ಇಬ್ಬರು ತಂದೆ ತಾಯಿಗಳಿಗೆ ಮಕ್ಕಳಾಗುವ ಯೋಗ ಬರ್ತಿತ್ತು. ಸನ್ಯಾಸಿಯಾಗಿದ್ದಕ್ಕೆ ಸಮಾಜದ ಸಾವಿರಾರು ತಂದೆ ತಾಯಿಗಳಿಗೆ ಮಗನಾಗುವ ಯೋಗ್ಯತೆ ಬರ್ತೈತೆ ಅವನಿಗೆ. ಇದು ಸನ್ಯಾಸದ ಸೌಭಾಗ್ಯ. ಅಂಥ ಪ್ರೇಮವನ್ನ ಅಂಥ ಪ್ರೇಮವನ್ನ ನೀವೆಲ್ಲ ನಮಗೆ ಭಿಕ್ಷಾ ಕೊಟ್ಟಿರಿ. ನೀವು ದಾನಿಗಳು, ನಾವು ನಿಮ್ಮ ಪ್ರೇಮವನ್ನು ಪಡೆದ ಭಿಕ್ಷುಕರು ನಾವೆಲ್ಲ. ನಿಮ್ಮ ಪ್ರೇಮ ಬಹಳ ದೊಡ್ಡದು. ಒಬ್ಬ ಸನ್ಯಾಸಿ ಸದಾ ಸುಖವಾಗಿರಬೇಕಾದ್ರೆ ನಿಮ್ಮ ಪ್ರೇಮ, ನಿಮ್ಮ ಸಹಕಾರ ಬಹಳ ದೊಡ್ಡದಿರ್ತದೆ. ಈಗ ಹಳ್ಳ್ಯಾಗ ಕಡ್ಡು ಎತ್ತಿರೋದಿಲ್ಲ, ಕಡ್ಡು ಎತ್ತಿರ್ತಾವ, ಅವು ಒಟ್ಟ ಹೋಗೋದಿಲ್ಲ ಮುಂದೆ. ಅವಕ್ಕೇನು ಅಂತಿರ್ತಾರೆ, ಏ ದೇಸಾಯಿ ದೇಸಾಯಿ ಅಂತ ಕರಿತಿರ್ತಾರೆ. ಹಂಗೆ ನಿಮ್ಮ ದೇಸಾಯಿ ಅನ್ನೋ ಒಂದು ಶಬ್ದ ನಮಗೆ ಹಂಗೆ ಹೊತ್ಕೊಂಡು ಹೋಗಕ್ಕದು ಶಕ್ತಿ ಕೊಡ್ತಿರ್ತೈತಿ. ನಮ್ಮಪ್ಪವರು ನಮ್ಮಪ್ಪರು ಅನ್ನುವ ಭಾವ.
ಒಬ್ಬ ಸನ್ಯಾಸಿಯ ಶ್ರೀಮಂತಿಕೆ ಎಲ್ಲೈತಿ ಅಂದ್ರೆ ಮಠದೊಳಗೆ ಭಾಳ ಬಂಗಾರ, ಬೆಳ್ಳಿ, ಸಂಪತ್ತು, ಶಾಲೆ, ಕಾಲೇಜು, ನಥಿಂಗ್ is there. ಯಾವಾಗ ಒಬ್ಬ ಸನ್ಯಾಸಿ ದೊಡ್ಡವಾಗ್ತಾನಂದ್ರೆ ಮಠದ ಬಂಗಾರ, ಬೆಳ್ಳಿ ಯಾವುದು ದೊಡ್ಡದು ಮಾಡೋದಿಲ್ಲ. ಇವರು ನಮ್ಮ ಅಜ್ಜರು ಅಂತ ನೀವು ಎದೆಯಾಗ ಜಾಗ ಕೊಡ್ತೀರಲ್ಲ, ಅವ ಬಹಳ ದೊಡ್ಡವಾಗ್ತಾನೆ. ನಮ್ಮ ಮಠ ನಮಗೆ ದೊಡ್ಡದು ಮಾಡೋದಿಲ್ಲ, ನೀವು ಕೊಟ್ಟ ನಿಮ್ಮ ಎದೆಯ ಜಾಗ ನಮ್ಮನ್ನು ಬಹಳ ದೊಡ್ಡವರನ್ನಾಗಿ ಮಾಡ್ತದೆ. ಅಂಥ ಪ್ರೀತಿಯನ್ನು ನೀವೆಲ್ಲ ಮಹಾಂತಪ್ಪನ ಮಠದ ಮೇಲೆ, ಪೂಜ್ಯ ಗುರುಗಳ ಮೇಲೆ, ಅವರು ಅಷ್ಟೇ ಕರುಣಾಮಯಿಗಳು. ಅವರಿಗೆ ಭಕ್ತರಷ್ಟೇ ಅಲ್ಲ, ಕಾವಿ ಉಟ್ಟವರು ಸಹಿತ ತಲೆಬಾಗಬೇಕು, ಅಷ್ಟು ಪ್ರೇಮಮಯಿಗಳು. ಅಂಥವರ ಸನಿಹದಲ್ಲಿ ನಾವೆಲ್ಲ ಇದ್ದಿದ್ದು ನಮಗೆ ಬಹಳ ಖುಷಿ ಆಗ್ತದೆ. ತಮ್ಮನ್ನೆಲ್ಲ ನೋಡಿ ಸಂತೋಷ ಆಯ್ತು. ತಮಗೆಲ್ಲ ಒಳ್ಳೆಯದಾಗಲಿ ಅಂತ ಹಾರೈಸಿ. ನಮಸ್ಕಾರ.